ನಿಮ್ಗೊಂದು ವರ್ಷ ಪೂರ್ತಿ ಒಂದೇ ಸಮ ಹಾಲು ಕೊಡುವಂಥ ತಳಿ, ಪ್ರತಿನಿತ್ಯ ಒಂದು 20ರಿಂದ 25 ಲೀಟರ್ ಹಾಲು ಕೊಡುವಂಥ ತಳಿ. ಮೀಸೆ ಬಿಟ್ಟಿರ್ತಾರೆ ಕೆಲವರು ಮಿಲ್ಟ್ರಿ ಮ್ಯಾನ್ಗಳೆಲ್ಲ, ಆ ರೀತಿ ಹಿಂಗೆ ಕೊಂಬು ಕೆಳಗಡೆ ಬಂದು ಹಿಂಗೆ ತಿರ್ಸಿರುತ್ತೆ. ನನ್ನ ಹತ್ರ ಇದು 24 ಲೀಟ್ರ್ ಕರೆದಿದೆ ಸರ್. ನಾನು ನಿಮ್ಗೆ ಆವ್ರೇಜ್ ಹೇಳ್ತಾ ಇರೋದು 20ರಿಂದ 25 ಲೀಟರ್ ತನಕ ಕರೆಯುತ್ತೆ. ಅಂದರೆ ವರ್ಷ ಸಮ ಒಂದೇ ಸಮ ಕರೆಯುತ್ತೆ ಸರ್. ಇದು ಜಾಫ್ರಾಬಾದಿ ತಳಿ ಅಂತ ನಮ್ಮ ಗುಜರಾತ್ ಗಿರ್ ಫಾರೆಸ್ಟು ಮತ್ತು ಪೋರ್ಬಂದರ್ ಕಡೆ ಈ ತಳಿ ಸಿಗತ್ತೆ ಸರ್. ಒಳ್ಳೆ ಉತ್ಕೃಷ್ಟ ಹಾಲು ತಳಿ, ಇಳುವರಿ ಕೊಡೋ ತಳಿ ಯಾವ್ದಾದ್ರು ಎಮ್ಮೆನಲ್ಲಿದ್ದರೆ ಜಾಫ್ರಾಬಾದಿ ತಳಿ. ಮತ್ತು ನಿಮ್ಗೊಂದು ವರ್ಷ ಪೂರ್ತಿ ಒಂದೇ ಸಮ ಹಾಲು ಕೊಡುವಂಥ ತಳಿ, ನಿಮಗೆ ಪ್ರತಿನಿತ್ಯ ಒಂದು 20ರಿಂದ 25 ಲೀಟ್ರ್ ಹಾಲು ಕೊಡುವಂಥ ತಳಿ. ಚೆನ್ನಾಗಿ ಮುತುವರ್ಜಿ ವಹಿಸೋರು 28 ಲೀಟ್ರ್ ಸಹ ಇದರಲ್ಲಿ ಕರೆದಿರೋ ಉದಾಹರಣೆಗಳಿದೆ. ಜನಗಳಿಗೆ, ರೈತರಿಗೆ ಒಳ್ಳೆ ಅನುಕೂಲಮಯ ಆಗಿರ್ಬೋದು. ಬಟ್ ಬೆಲೆ ಮಾತ್ರ ಸ್ವಲ್ಪ ಜಾಸ್ತಿ ಆಗ್ಬೋದು. ಒಂದು ಸತಿ ನಾವು ಖರೀದಿ ಮಾಡ್ಕೊಂಡು ನಾವೇ ಬ್ರೀಡ್ ಮಾಡ್ಕೊಂಡ್ರೆ ಯಾವುದೇ ಪ್ರದೇಶದಲ್ಲಿ ಹವಾಮಾನ ಗುಣಕ್ಕೆ ಹೊಂದ್ಕೊಳತ್ತೆ ಇದು. ನಮಗೇನು ಬಿಸಿಲಿದೆ ಮೇಯ್ಸೋಕ್ಕಾಗಲ್ಲ ಅನ್ನೋದೇನಿಲ್ಲ. ಗುಜರಾತಲ್ಲಿ ನಿಮ್ಗೆ 48 ಡಿಗ್ರಿ ತನಕ ಹೋಗುತ್ತೆ. ಮಳೆ ಸಹ ಅಲ್ಲಿ ಸಿಕ್ಕಾಪಟ್ಟೆ ಬರುತ್ತೆ ಗಿರ್ ಅರಣ್ಯ ಪ್ರದೇಶದಲ್ಲಿ. ಇದಕ್ಕೇನು ನೀಟಾಗಿರಬೇಕು, ನಾವು ಸುತ್ತ ನಮ್ಮ ಸಿಮೆಂಟೇ ಹಾಕಬೇಕು, ಕಾಂಕ್ರೀಟ್ ಇರಬೇಕು, ಮ್ಯಾಟ್ ಇರಬೇಕು ಅನ್ನೋದೇನಿಲ್ಲ. ಇದೆಂಥ ಕೆಸರಿರಲಿ ಕೊಚ್ಚೆ ಇರಲಿ, ಕಾಡು ಪ್ರದೇಶದಲ್ಲಿ ಓಡಾಡೋದ್ರಿಂದ ಎಲ್ಲ ರೀತಿಯ ಹವಾಮಾನಕ್ಕೂ ಹೊಂದ್ಕೊಳತ್ತೆ. ಒಳ್ಳೆಯ ವಿಶೇಷ ತಳಿ. ನೋಡ್ಬೋದು ನೀವು ಕೊಂಬು ಯಾವ ರೀತಿ ಬರುತ್ತೆ. ಮನುಷ್ಯನ ಮೀಸೆ ಬಿಟ್ಟಿರ್ತಾರೆ ಕೆಲವರು ಮಿಲ್ಟ್ರಿ ಮ್ಯಾನ್ಗಳೆಲ್ಲ, ಆ ರೀತಿ ಹಿಂಗೆ ಕೊಂಬು ಕೆಳಗಡೆ ಬಂದು ಹಿಂಗೆ ತಿರ್ಸಿರುತ್ತೆ. ಅದೊಂದು ವಿಶೇಷ. ಮತ್ತು ಹಣೆ ಕುಂಬಳಕಾಯಿ ಥರ ಅಗಲವಾಗಿರುತ್ತೆ. ಜನಗಳಿಗೆ ಒಳ್ಳೆ ಉತ್ತಮ ಸ್ನೇಹಿ ಎಮ್ಮೆ ಇದು. ಭಾರಿ ಆಯೋದಂತೆ, ಒದೆಯೋದು, ಹಾಲು ಕಟ್ಬೇಕಾದ್ರೆ ಕಾಲು ಕಟ್ಟೋದು ಅದೆಲ್ಲ ಏನಿಲ್ಲ ಸರ್. ಒಳ್ಳೆ ತಳಿ ಆಗಿರೋದ್ರಿಂದ ಪ್ರತಿಯೊಬ್ಬರು ಸಾಕ್ಬೋದು. ನಮ್ಮ ಹವಾಮಾನಕ್ಕೆ ಹೊಂದ್ಕೊಂಡು.
ಸರ್, ಎಷ್ಟು ಲೀಟರ್ ಪ್ರತಿನಿತ್ಯ ಅಂದ್ರೆ 20 ಲೀಟರ್ ಕರಿಯುತ್ತಾ ಹೇಗೆ
ನನ್ನ ಹತ್ರ ಇದು 24 ಲೀಟ್ರ್ ಕರೆದಿದೆ ಸರ್. ನಾನು ನಿಮ್ಗೆ ಆವ್ರೇಜ್ ಹೇಳ್ತಾ ಇರೋದು 20ರಿಂದ 25 ಲೀಟ್ರ್ ತನಕ ಕರೆಯುತ್ತೆ. ಅಂದರೆ ವರ್ಷ ಸಮ ಒಂದೇ ಸಮ ಕರೆಯುತ್ತೆ. ನಿಮ್ಗೆ ಒಂದು ತಿಂಗಳು 20 ಲೀಟ್ರ್ ಕರೀತು, ನೆಕ್ಸ್ಟ್ ತಿಂಗಳು 14 ಬಂತು, ಆ ರೀತಿ ಏನಿಲ್ಲ. ವರ್ಷ ಪೂರ್ತಿ ನಿಮ್ಗೆ ಕನಿಷ್ಠ ಅಂದರೆ 20 ಲೀಟ್ರ್ ಹಾಲು ಕೊಡುವಂಥ ತಳಿ.
ಸರ್? ಇದು ಎಲ್ಲಿ ಭಾರತದಲ್ಲಿ ಎಲ್ಲಿ ಸಿಗುತ್ತೆ ಅಥವಾ ನಾವು ಬೇರೆ ಕಡೆಯಿಂದಲೂ ಕೂಡ ಸಿಗುವಂತ ತಳಿ
ಇಲ್ಲ ಸರ್, ಭಾರತದಲ್ಲಿ ಬರೀ ಗುಜರಾತ್ನ ಪೋರ್ಬಂದರು ಮತ್ತು ಗಿರ್ ಅರಣ್ಯ ಪ್ರದೇಶ ಸುತ್ತಮುತ್ತ ಒಂದು 4-5 ಡಿಸ್ಟಿಕ್ಗಳಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ವಿದೇಶದಲ್ಲಿ ಸೌತ್ ಆಫ್ರಿಕಾದಲ್ಲೂ ಅರಣ್ಯ ಪ್ರದೇಶದಲ್ಲಿ ಸಿಗುತ್ತೆ ಸರ್ ಇದು.
ಸರ್? ಇದ್ರ ಹಾಲು ಏನಕ್ಕೆ ಉಪಯುಕ್ತ ಆಗುತ್ತೆ
ಸರ್? ಹಾಲು ಪ್ರತಿನಿತ್ಯ ನಾವು ಈಗ ಡೈರಿಗಳಲ್ಲಿ ರೈತರು ಪಾಪ HF ಹಸುಗಳು ಸಾಕಿರ್ತಾರೆ. ಫ್ಯಾಟ್ ಬಂದಿಲ್ಲ, ಫ್ಯಾಟ್ ಬಂದಿಲ್ಲ, 2.5 ಬಂತು, 3 ಬಂತು, SF ಏನಿಲ್ಲ, ಫ್ಯಾಟ್ ಇಲ್ಲ ಅಂತ ಇರ್ತಾರೆ. ಇದು ಬಂದು ಫ್ಯಾಟ್ ನಿಮ್ಗೆ 8% ಬರುತ್ತೆ. ಎಮ್ಮೆ ಹಾಲಲ್ಲಿ ಹೈಯೆಸ್ಟು ಫ್ಯಾಟ್ ಯಾವ್ದಾದ್ರು ತಳಿ ಇದೆ ಅಂದರೆ ಜಾಫ್ರಾಬಾದಿ ತಳಿ ಸರ್. ಆದ್ದರಿಂದ ಇದನ್ನ ಸಾಕ್ಬೋದು, ಒಳ್ಳೆ ಹಾಲು ಗಟ್ಟಿ ಇರುತ್ತೆ. ಕಾಫಿ ಟೀ ಮೊಸರು ಮಾಡೋರೆಲ್ಲ ಇದನ್ನ ಮಾಡ್ಕೊಬೋದು.
ಸರ್? ಎಷ್ಟು ಬೆಲೆ ಕೇಳ್ತಿದ್ದಾರೆ ಸರ್? ಯಾಕಂದ್ರೆ ನೀವು ಮಾರಲ್ಲ ಅದನ್ನ, ಇಟ್ಕೊಂಡಿರುವಂಥದ್ದು.
ಹೌದು ಸರ್. ಸರ್, ಒಳ್ಳೆ ತಳಿ ಬೇಕು ಅಂದರೆ ನಾವು ಒಂದು 2.5ರಿಂದ 3 ಲಕ್ಷ ಖರ್ಚು ಮಾಡಬೇಕಾಗತ್ತೆ ಸರ್. ತರಿಸ್ಕೊಡ್ತೀನಿ ಬೇಕಾದ್ರೆ.
ಸಣ್ಣ ಮರಿ ತಗೊಬೇಕಂದ್ರೆ ಎಷ್ಟಾಗುತ್ತೆ?
ಮರಿ 1.5 ಲಕ್ಷ ಆಗುತ್ತೆ ಸರ್. 1.5 ವರ್ಷ ಏಜ್ ಆಗಿರುತ್ತೆ. ಯಾಕಂದರೆ 1 ವರ್ಷ 1.25 ವರ್ಷದ ತನಕ ಅದು ಹಾಲು ಕುಡಿತಾರೆ ಇರುತ್ತೆ. ಯಾಕಂದರೆ ಇದು 1.5 ವರ್ಷ ಹಾಲು ಕೊಡುತ್ತೆ ಲಾಂಗ್ ಟರ್ಮು. ಬೇರೆ ಎಮ್ಮೆಗಳಾದ್ರೆ 6 ತಿಂಗಳಿಗೆ ಹಾಲು ಕರೆಯುತ್ತೆ, ಸೈಡ್ ಕಟ್ಟಾಕ್ಬಿಡ್ತಾರೆ. ಇದು ಆ ರೀತಿ ಎಲ್ಲ ಕರು ಇದ್ರೆ ಹಾಲು ಕೊಡೋದ್ರಿಂದ 1-1.5 ವರ್ಷ ಆಗಿರೋ ಏಜ್ ಆಗಿರೋ ಕರುಗಳು ಸಿಗುತ್ತೆ.
ನೀವೆಲ್ಲಿ ಸಾಕ್ತೀರ ಸರ್ ಈಗ? ಯಾವ ಗೋಶಾಲೆ, ಎಲ್ಲಿರೋದು?
ನಾವೀಗ ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಬರೋ ಮಾರ್ಗದಲ್ಲಿ ಸಿಲ್ಕ್ ಬೋರ್ಡಿಂದ ಒಂದು 4 ಕಿಲೋಮೀಟರ್ ಆಗುತ್ತೆ ಸರ್. ಬೇಗೂರು ಪೋಸ್ಟ್ ಆಫೀಸ್ ಪಕ್ಕದಲ್ಲೇ ನಮ್ಮ ಶ್ರೀಕೃಷ್ಣ ಗೋಶಾಲಾ ಅಂತಿದೆ. ಇದರಲ್ಲಿ ನಮ್ಮದ್ರಲ್ಲಿ ನಮ್ಮ ಭಾರತೀಯ ದೇಸಿ ತಳಿಗಳು 28 ತಳಿಗಳು ಲಭ್ಯ ಇದೆ ಸರ್. ಯಾವ ತಳಿ ಬೇಕಾದ್ರೂ ನಿಮ್ಗೆ ತರಿಸ್ಕೊಡ್ತೀವಿ. ನೀವು ಬಂದು ಡೈರೆಕ್ಟ್ ಏನು ಬಗ್ಗೆ ಅದ್ರ ಬಗ್ಗೆ ಸಂಶೋಧನೆ ಮಾಡ್ಬೋದು. ಎನ್ಕ್ವೈರಿ ಬೇಕು, ಇದ್ರ ತಳಿ ವಿವರಣೆ ಕೊಡಿ ಅಂದರೆ ನಾವು ಯಾವಾಗಲೂ ಕೊಡ್ತೀವಿ, ಉಚಿತವಾಗಿ ವಿವರಣೆ ಕೊಡ್ತೀವಿ ಸರ್. ಬಂದು ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು.
ಓಕೆ ಸರ್, ನಿಮ್ಮ ಹೆಸರು ಹೇಳಿ.
ಕೃಷ್ಣಮೂರ್ತಿ CN sir ನಮ್ಮ ಹೆಸರು, ಬೇಗೂರು. ನಮಸ್ತೆ ಸರ್.